ನೇಹಾ ಹಿರೇಮಠ ಅವಳ ಕೊಲೆ ಖಂಡಿಸಿ ರಾಮದುರ್ಗದಲ್ಲಿ ಪ್ರತಿಭಟನೆ. ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ನಂತರ ತಹಸೀಲ್ದಾರ್ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಲಾಯಿತು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ರಾಮದುರ್ಗ ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ಶ್ರೇಯಸ್ ವಾಲಿಯವರು, ಹುಬ್ಬಳ್ಳಿಯ ನೇಹಾ ಹಿರೇಮಠ ಅವಳನ್ನು ಬರ್ಬರವಾಗಿ ಹತ್ಯೆ ಮಾಡಿದ ಫಯಾಜ್ಗೆ ಕೂಡಲೇ ಗಲ್ಲು ಶಿಕ್ಷೆ ವಿಧಿಸಬೇಕು ಎಂದು ಒತ್ತಾಯಿಸಿದರು. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಹೆಣ್ಣು ಮಕ್ಕಳಿಗೆ ಸೂಕ್ತ ರಕ್ಷಣೆ ಇಲ್ಲ. ಯಾವುದೇ ಜಾತಿಯ ಧರ್ಮದ ಹೆಣ್ಣಿಗೆ ಅವಹೇಳನ ತೊಂದರೆ ಕೊಟ್ಟರೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸಹಿಸಲು ಸಾಧ್ಯವಿಲ್ಲ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರು ಶ್ರೇಯಸ್ ಎಸ್ ವಾಲಿ, ಉಪಾಧ್ಯಕ್ಷರು ಅಪ್ಪಣ್ಣ ಬಾಡ್ಗಾರ್, ವಿಘ್ನೇಶ್, ಸಂಚಾಲಕ ಮಂಜುನಾಥ್ ಹೊಸಕೇರಿ, ಕಾರ್ಯದರ್ಶಿ ಮಂಜುನಾಥ್ ದೊಡ್ಮನಿ, ನಗರ ಅಧ್ಯಕ್ಷ ಅಪ್ಪು ಸಿರೇನವರ್, ತಾಜುದ್ದೀನ್ ಉದ್ದಾರ್, ತಾಯಪ್ಪ ಸೆಲ್ಲಿಕರ್, ಮಂಜು ಹೊಸ್ಮನಿ, ಮಂಜುನಾಥ್ ಕಮತಾರ್, ಸಿದ್ದಪ್ಪ ಅಂಗಡಿ, ಹಲವು ಕನ್ನಡ ಸೇನಾನಿಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು. ವರದಿ ರಾಘವೇಂದ್ರ ಪಿ ದೊಡ್ಮನಿ, UK first news, Ramdurg.
बोलो भारत माता की जय! बोलो भारत माता की जय! ಬೇಕೇ ಬೇಕು, ನ್ಯಾಯ ಬೇಕು. ಹಂತಕ ಫಯಾಜ್ ಗಲ್ಲು ಶಿಕ್ಷೆ ಆಗ್ಲೇಬೇಕು.
ತಡವಾಗಿ ನೀಡಿದ್ರು. ನಮ್ದು ಬೇಡಿಕೆ ಏನಪ್ಪಾ ಅಂತಂದ್ರೆ, ಯಾವ ಹಂತಕರೆ ಏನೋ ಇಂಥ ಕೃತ್ಯ ಮಾಡಿರ್ತಾರಲ್ಲ, ಅವರಿಗೆ ಗಲ್ಲು ಶಿಕ್ಷೆ ಆಗ್ಲೇಬೇಕಂತೇಳಿ ನಮ್ದು ಬೇಡಿಕೆ ಐತೆ ಸರ್.
ಈಗ ಲಾಸ್ಟ್ ಮಾರ್ಚ್ನಲ್ಲಿ ತುಮಕೂರಿನಲ್ಲಿ ಒಂದು ರುಕ್ಸಾನ ಎಂಬ ಹೆಣ್ಣು ಮಗಳಿಗೆ ಪೆಟ್ರೋಲ್ ಹಾಕಿ ಸುಟ್ಟಿದ್ರು. ಅವಾಗ ಯಾಕೆ ಪ್ರತಿಭಟನೆ ಮಾಡಲಿಲ್ಲ?
ರುಕ್ಸಾನ, ಪ್ರದೀಪ್ ಅಂತ ಅದನ್ನು ಈಗ ಕೂಡಿಸಿ ನಾವು ಹೇಳಿದ್ವಿ ಸರ್. ಯಾಕಂದ್ರೆ ಈಗ ನಡೆದಿರೋದು ನೇಹಾ ಹಿರೇಮಠದವ್ರು ಇದ್ದಾಗ ನಾ ಏನು ಹೇಳಿದ್ನಿ, ಪ್ರತಿಯೊಬ್ಬರು ಜಾತಿ ಅಂತಲ್ಲ, ಧರ್ಮ ಅಂತಲ್ಲ, ಈ ಕೃತ್ಯ ಯಾರೇ ಮಾಡಲಿ ಅವರು, ಇವತ್ತು ಯಾವುದೇ ಜಾತಿ ಸೀಮಿತ ಇರಲಿ, ಯಾವುದೇ ಧರ್ಮಕ್ಕೆ ಸೀಮಿತ ಇರಲಿ, ಅವ್ರು ಯಾರೇ ಮಾಡಿದ್ರು ಅವ್ರು ಅವತ್ತೇ ರುಕ್ಸಾನ ಆಗಲಿ, ಅದು ಪ್ರದೀಪ್ ಆದಾಗ ಏನಾರ ಒಂದು ಕಠಿಣ ಕ್ರಮ ತೊಗೊಂಡು ಗಲ್ಲು ಶಿಕ್ಷೆ ಮಾಡಿದ್ರು ಅಂತಂದ್ರೆ, ಈಗೇನು ಹೈದರಾಬಾದ್ ನಡೀತಲ್ಲ ಒಂದು ಎನ್ಕೌಂಟರ್, ಹಂಗೆ ಏನಾರು ಮಾಡಿದ್ರು ಅಂದ್ರೆ ಇಂಥ ಕೃತ್ಯಗಳು ನಡೀತಿರ್ಲಿಲ್ಲ. ಇದನ್ನ ಯಾವುದೇ ಈಗ ಆವಾಗ ಯಾಕೆ ನೀವು ಮಾಡಿಲ್ಲ ಅಂತ ಕೇಳಿ ಬರೋಬ್ಬರ ಸರ್. ಏನಾಗ್ಬಿಟ್ಟೈತಿ, ಎಲ್ಲದಕ್ಕೂ ಒಂದೊಂದು ಲೇಪನ ಹಚ್ಚಕತ್ತಾರ ಇಲ್ಲಿ. ನಾ ಕೇಳೋದು ಒಂದ, ಕರ್ನಾಟಕ ರಕ್ಷಣಾ ವೇದಿಕೆದವ್ರು ಕೇಳೋದೊಂದ, ಯಾವುದೇ ಜಾತಿ ಧರ್ಮ ಇಲ್ಲಾರ್ದ ಯಾರೇನು ಇಂಥ ಕೃತ್ಯ ಜರುಗಿಸ್ತಾರಲ್ಲ ಅವರಿಗೆ ನೀವು ಗಲ್ಲು ಶಿಕ್ಷೆ ನೀವೇನಾರ ಅದನ್ನೇನಾರು ಪಾಸ್ ಮಾಡಿದ್ರೆ ಅನ್ನೋದು ಆತಂತಂದ್ರೆ ಇಂಥ ಕೃತ್ಯಗಳು ಎಲ್ಲೂ ನಡೆಯೋದಿಲ್ಲ, ಇಂಥ ಕೇಸ್ಗಳು ಎಲ್ಲಿ ಆಗೋದಿಲ್ಲ ಅಂತ ನನ್ನ ಬೇಡಿಕೆ ಐತೆ ಸರ್.
ಈಗ ಆಲ್ರೆಡಿ CIDಗೆ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
CID ಕೊಟ್ಟಿದ್ದಾರೆ ಸರ್. ಅದೇ CID ಕೊಟ್ಟು ಮತ್ತು ಒಂದಿಷ್ಟು ದಿನ ಜೈಲ್ದಾಗಿಟ್ಟು ಮತ್ತು ಜಾಮೀನು ಮೇಲೆ ಹೊರಗೆ ತರೋದು ಬೇಡ. ನಾ ಹೇಳ್ತಿದ್ದು ಮಾನ್ಯ CM ಸಾಹೇಬ್ರಿಗೆ ಏನು ಹೇಳ್ತೀನಪ್ಪ ಅಂತಂದ್ರೆ, ನೀವು ಅದು ಆದೇಶ ಹೊರಡಿಸ್ರಿ, ಏನೈತಿ ಕಠಿಣ ಕ್ರಮ ತಗೊಂಡು ಅವ್ರ ಗಲ್ಲು ಶಿಕ್ಷೆ ಅನ್ನೋದೊಂದು ಏನಾರ ಜೀವಾವಧಿ ಶಿಕ್ಷೆ, ಗಲ್ಲು ಶಿಕ್ಷೆ ಅವ್ರಿಗೆ ಆಗ್ಬೇಕು, ಮಾಡಿದ ತಪ್ಪಿ ಪ್ರಾಯಶ್ಚಿತ್ತ ಆಗ್ಬೇಕು. ಆ ನೇಹಾ ಹಿರೇಮಠ ಕುಟುಂಬಕ್ಕಾಗಲಿ, ಆಮೇಲೆ ಈಗೇನು ರುಕ್ಸಾನ ಕುಟುಂಬಕ್ಕಾಗಲಿ, ಅವ್ರಿಗೆಲ್ಲರಿಗೂ ನ್ಯಾಯ ದೊರಕಿಸಿಕೊಡ್ಬೇಕು. ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳಾದವರು ಇವತ್ತು ಇಷ್ಟು ಸರ್ಕಾರದಾಗ ಏನೋ ಎಲ್ಲ ಭಾಗ್ಯಗಳು ಕೊಟ್ಟಿನಿ ಅಂತ ಹೇಳ್ತಾರೆ. ಆದ್ರೆ ಈ ಒಂದು ಕೆಲಸ ಮಾಡಿದ್ರಂದ್ರೆ ಇನ್ನೂ ಅವ್ರ ಜನಪ್ರಿಯ ಹೆಚ್ಚಾಕತ್ತೆ ಅಂತೇಳಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಅಂತ ಹೇಳ್ತೀವಿ.